ಅತ್ತಿಬೆಲೆಯಲ್ಲಿ ಡೆಂಟಲ್ ಆಸ್ಪತ್ರೆ ಪ್ರಾರಂಭ ಮಾಡಿದ್ದಾರೆ.
ಈ ಹಾಸ್ಪಿಟಲಲ್ಲಿಂದ ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ.
ಅರವತ್ತು ವರ್ಷ ಆದಮೇಲೆ ಏಜ್ ಆಗಿರ್ತಕ್ಕಂಥವ್ರು ಕೂಡ ಒಂದು ಸ್ಕೀಮ್ ಮಾಡಿದ್ದಾರೆ. ಅವರು ಕೂಡ ಫ್ರೀಯಾಗಿ ಒಂದು ಟ್ರೀಟ್ಮೆಂಟ್ ಮಾಡುವಂಥದ್ದು.
ಎಲ್ಲ ಜನಾಂಗದವರು ಇವತ್ತು ಬಂದು ನಮ್ಮ ಆಸ್ಪತ್ರೆ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಅತ್ತಿಬೆಲೆಯವರು, ಸುತ್ತಮುತ್ತಲ ಗ್ರಾಮಸ್ಥರು ನಾನು ನನ್ನ ಸೊಸೆಗೆ, ನನ್ನ ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ.
ಯಂತ್ರೋಪಕರಣಗಳು ಲೇಟೆಸ್ಟು ಇದನ್ನೆಲ್ಲ ಇಲ್ಲಿ ಪ್ರಾರಂಭ ಮಾಡೋದ್ರಿಂದ
ಅವರಿಗೆ ಒಳ್ಳೇದಾಗಲಿ, ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಜನಗಳಿಗೆ ಒಳ್ಳೆ ಸೇವೆ ಕೊಡಲಿ.
ನಮ್ಮ ನಾಯಕರಾದಂಥ ಗೋಪಾಲಕೃಷ್ಣ ಮೊದಲಿಂದಲೂ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ಸೊ ನಮ್ಮದಲ್ಲಿ ನಿಮಗೆ ಡೆಂಟಲ್ ಇಂಪ್ಲಾಂಟ್ಸ್ ಮತ್ತು ಫೇಶಿಯಲ್ ಎಸ್ಥೆಟಿಕ್ಸ್ ಮತ್ತು ನಾನು ಸ್ಪೆಷಲೈಸ್ ಮಾಡಿರೋದು maxillofacial surgery.
Doctor V aesthetic smile and face clinic ಏನು ಓಪನ್ ಆಗಿದೆ.
Free treatments for the kids, ಅಂದರೆ ಈಗ ಮೆಂಟಲಿ ಡಿಸೇಬಲ್ಡ್ ಇರೋರಿಗೆ, ಆರ್ಫನ್ ಚಿಲ್ಡ್ರನ್ಸ್ಗೆ.
ಇಲ್ಲಿ ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿ, ಡೆಂಟಲ್ ಇಂಪ್ಲಾಂಟ್ಸ್ ಮತ್ತು ಫೇಶಿಯಲ್ ಏಸ್ಥೆಟಿಕ್ಸ್ ಮತ್ತು ಕೂದಲಿನ ಸಮಸ್ಯೆ.
ಮನುಷ್ಯನಿಗೆ ಬದುಕಲು ಹಣ ಎಷ್ಟು ಮುಖ್ಯವೋ ಆರೋಗ್ಯವೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಇನ್ನು ಮನುಷ್ಯನ ಮುಖದ ಅಂದವನ್ನ ಹೆಚ್ಚಿಸುವಂತದ್ದು ಅವನ ಹಲ್ಲುಗಳು ಹಾಗೂ ಅವನ ಚರ್ಮ. ಹಲ್ಲುಗಳ ಸಮಸ್ಯೆಯಿಂದಾಗಿ ಅದೆಷ್ಟೋ ಜನ ಪ್ರತಿನಿತ್ಯವೂ ಕೂಡ ಬಳಲ್ತಿರ್ತಾರೆ. ಅವರಿಗಾಗಿ ಇದೀಗ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ವಿ ಏಸ್ಥೆಟಿಕ್ಸ್ ಆಸ್ಪತ್ರೆ ಆರಂಭಗೊಂಡಿದೆ. ಅತ್ತಿಬೆಲೆಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ಗೋಪಾಲಕೃಷ್ಣರವರ ಸೊಸೆಯಾಗಿರುವಂತಹ ಡಾಕ್ಟರ್ ವರ್ಷಿತಾ ಹರಿಕೃಷ್ಣರವರ ನೇತೃತ್ವದಲ್ಲಿ ಇದೀಗ ಈ ಆಸ್ಪತ್ರೆ ಲೋಕಾರ್ಪಣೆಗೊಂಡಿದೆ. ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿರವರು ಟೇಪ್ ಕತ್ತರಿಸುವ ಮೂಲಕ ಮತ್ತು ದೀಪ ಹಚ್ಚುವ ಮೂಲಕ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಹೊಸೂರು ಶಾಸಕರಾದಂತಹ ಪ್ರಕಾಶ್ ರವರು ಹಾಗೆಯೇ ಆನೇಕಲ್ ಶಾಸಕರಾದಂತಹ ಬಿ ಶಿವಣ್ಣ ಮುಂತಾದವರು ಭಾಗವಹಿಸಿದ್ದರು. ಅಪಾರ ಸಂಖ್ಯೆಯಲ್ಲಿನ ಬಂಧು ಬಳಗ, ಸ್ನೇಹಿತರು ಮತ್ತು ಮಿತ್ರರು ಬಂದು ಇವರ ನೂತನವಾದಂತಹ ವಿ ಏಸ್ಥೆಟಿಕ್ಸ್ ಆಸ್ಪತ್ರೆಗೆ ಶುಭ ಕೋರಿದರು. ಹಾಗೂ ಈ ವಿ ಏಸ್ಥೆಟಿಕ್ಸ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕವಾದಂತಹ ಯಂತ್ರಗಳು ಹಾಗೆಯೇ ಅತ್ಯಾಧುನಿಕವಾದಂತಹ ಶಸ್ತ್ರಚಿಕಿತ್ಸೆಯನ್ನು ನೀಡುವಂತಹ ಚರ್ಮಕ್ಕೆ ಸಂಬಂಧಿಸಿದಂತಹ ವೃತ್ತಿಪರ ವೈದ್ಯರು ಕೂಡ ಈ ಒಂದು ಆಸ್ಪತ್ರೆಯಲ್ಲಿದ್ದಾರೆ. ಈ ಆಸ್ಪತ್ರೆಯ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಗಣ್ಯರು ಹೇಗೆ ಶುಭ ಕೋರಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹಾಗೆ ಈ ಒಂದು ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿರವರು ಶುಭ ಕೋರಿದ್ದು ಹೀಗೆ.
ಅತ್ತಿಬೆಲೆಯಲ್ಲಿ ಡೆಂಟಲ್ ಆಸ್ಪತ್ರೆ ಪ್ರಾರಂಭ ಮಾಡಿದ್ದಾರೆ. ವಿ ಎಸ್ಥೆಟಿಕ್ ಅಂತ ಆಸ್ಪತ್ರೆಯ ಹೆಸರು. ನಮ್ಮ ನಮ್ಮ ಹೊಸೂರಿನ ಶಾಸಕರು ಪ್ರಕಾಶ್ ಅವರಿದ್ದಾರೆ, ಹಾಗೆ ಎಲ್ಲ ಮುಖಂಡರು ಮತ್ತು ನಮ್ಮ ಗೋಪಿಯವರು, ಗೋಪಿಯವರ ಸೊಸೆನೇ ಡಾಕ್ಟರ್ ವರ್ಷಿತಾ ಅವರು ಈ ಒಂದು ಡೆಂಟಲ್ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮತ್ತು ಈ ಭಾಗದಲ್ಲಿ ಸಾಕಷ್ಟು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ಹಾಸ್ಪಿಟಲ್ಸ್ ಎಲ್ಲ ಇದೆ, ಡೆಂಟಲ್ಲು ಇಲ್ಲಿ ಇರಲಿಲ್ಲ ಅನಿಸುತ್ತೆ ಅಲ್ವಾ? ಇದೆ. ವಿಶೇಷವಾಗಿ ಮಾಡಿದ್ದಾರೆ, ಸ್ಪೆಷಲ್ಲಾಗಿ ಎಲ್ಲ ಸುಸಜ್ಜಿತ ಯಂತ್ರೋಪಕರಣಗಳು ಲೇಟೆಸ್ಟು ಇದನ್ನೆಲ್ಲ ಇಲ್ಲಿ ಪ್ರಾರಂಭ ಮಾಡೋದ್ರಿಂದ ಹಲ್ಲು ಉಳುಕಲ್ಲಿದ್ದಂಥವ್ರಿಗೆ, ಹಲ್ಲು ಬಿದ್ದೋದಂಥವ್ರಿಗೆ, ಎಲ್ಲ ಹೊಸದಾಗಿ ಹಲ್ಲು ಕಟ್ಸ್ಕೋಬೇಕಾಗಿರ್ತಕ್ಕಂಥವ್ರಿಗೆ ಅಥವಾ ಹಲ್ಲಿಗೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಇಲ್ಲಿ ಬಂದು ಹತ್ತಿರದಲ್ಲೇ ಇದೆ, ಸರ್ಕಲ್ ಮಾತ್ರ ಪಕ್ಕದಲ್ಲೇ ಇರೋದ್ರಿಂದ ಹತ್ತಿರ ಕೂಡ ಇರುತ್ತೆ. ಬೇರೆ ಬೇರೆ ಬಸ್ಗಳಿಂದ ಬರೋರಿಗೆ, ಬೇರೆ ಕಡೆಯಿಂದ ಬರೋರಿಗೆ ಅಡ್ರೆಸ್ ಹುಡುಕೋ ಸಮಸ್ಯೆ ಇರಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ಆಸ್ಪತ್ರೆ ಚೆನ್ನಾಗಿ ನಡೀಲಿ, ಹೆಚ್ಚು ಜನ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಅಂಥೇಳಿ ಅವರಿಗೆ ಶುಭಾಶಯಗಳನ್ನು ಕೋರಿ ನಮ್ಮ ಗೋಪಿಯವ್ರಿಗೂ ಕೂಡ ಶುಭಾಶಯ ಕೋರ್ತೀನಿ.
ಇದೇ ಸಂದರ್ಭದಲ್ಲಿ ಶಾಸಕರ ಆದಿಯಾಗಿ ಎಲ್ಲ ಮುಖಂಡರು ಕೂಡ ಶುಭ ಕೋರಿದ್ದು ಹೀಗೆ.
ಅತ್ತಿಬೆಲೆ ಗ್ರಾಮದಲ್ಲಿ ನಮ್ಮ ರವೀಣ್ಣವರ ಕುಟುಂಬದವರಿಂದ, ಗೋಪಣ್ಣ ಗೋಪಣ್ಣವರ ಕುಟುಂಬದಿಂದ ಒಂದು ಡೆಂಟಲ್ ಹಾಸ್ಪಿಟ್ಲನ್ನು ಉದ್ಘಾಟನೆ ನಮ್ಮ ಸಾರಿಗೆ ಸಚಿವರಾದಂಥ ಅಣ್ಣನ್ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಮೇಗೌಡರು ಕೂಡ ಭಾಗವಹಿಸಿದ್ದಾರೆ. ಎಲ್ರಿಗೂ ಬಂದಿರತಕ್ಕಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ಕೊಂಡು, ಈ ಹಾಸ್ಪಿಟ್ಲಲ್ಲಿಂದ ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ, ಇನ್ನೂ ಅವರು ಹಲವಾರು ಹಾಸ್ಪಿಟಲ್ಗಳನ್ನು, ಡೆಂಟಲ್ ಕ್ಲಿನಿಕನ್ನು ಸ್ಥಾಪನೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಒಳ್ಳೆ ಲೇಟೆಸ್ಟಾಗಿ ಇರ್ತಕ್ಕಂಥ ಮಿಷನರಿಗಳೆಲ್ಲ ತಗೊಂಬಂದಿದ್ದಾರೆ, ನೋಡಿದ್ವಿ, ತುಂಬ ಚೆನ್ನಾಗಿದೆ ಎಲ್ಲ. ಇಲ್ಲಿ ಈ ಪ್ರಾಂತದ ಜನತೆ ಎಲ್ಲ ಬಂದು ಇಲ್ಲಿ ಅಲ್ಲಿಗೆ ಬೇಕಾದಂಥ ಟ್ರೀಟ್ಮೆಂಟನ್ನು ಒಳ್ಳೆಯ ರೀತಿಯಿಂದ ಕೊಡ್ತಾರೆ ಅಂತ ನಂಬ್ತಾ ಇದ್ದೇವೆ.
ಇದು ಒಳ್ಳೆಯ ಹಾಸ್ಪಿಟಲ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ.
ಇದರಲ್ಲಿ ಒಳ್ಳೊಳ್ಳೆ ಸ್ಕೀಮ್ಗಳು ಕೂಡ ಕೊಟ್ಟಿದ್ದಾರೆ. ಪಾಪ ತುಂಬ ಬಡ ಮಕ್ಕಳಿಗೆ, ಅವ್ರಿಗೆ ಯಾರು ಕೂಡ ಅವ್ರಿಗೆ ಏನು ಕೂಡ ಅದು ಅಪ್ಲೋಡ್ ಮಾಡೋಂಥ ಒಂದು ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರೆ, ಇವರೇ ಫ್ರೀಯಾಗಿ ಅವರಿಗೆ ಡೆಂಟಲ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲನೂ ಕೂಡ ಚೆಕಪ್ ಮಾಡಿ ಆಪ್ರೇಷನ್ ಮಾಡೋಂಥದ್ದು ಏನಾದ್ರು ಇದೆ ಎಲ್ಲನೂ ಕೂಡ ಮಾಡುವಂಥದ್ದು. ಅದೇ ರೀತಿಯಾಗಿ ಅರವತ್ತು ವರ್ಷ ಆದಮೇಲೆ ಏಜ್ ಆಗಿರ್ತಕ್ಕಂಥವ್ರು ಕೂಡ ಒಂದು ಸ್ಕೀಮ್ ಮಾಡಿದ್ದಾರೆ, ಅವರು ಕೂಡ ಫ್ರೀಯಾಗಿ ಒಂದು ಟ್ರೀಟ್ಮೆಂಟ್ ಮಾಡುವಂಥದ್ದು. ಈ ರೀತಿಯಾಗಿ ಈ ಒಂದು ಹಾಸ್ಪಿಟ್ಲಲ್ಲಿ ಎಲ್ಲ ಸೌಲಭ್ಯಗಳು ಬಡವರಿಗೆ, ಬಡ ಮಕ್ಕಳಿಗೆ ಮತ್ತು ಏಜ್ ಆಗಿರ್ತಕ್ಕಂಥವ್ರಿಗೆ ಇದು ಸಿಗ್ತದೆ. ಇವತ್ತು ನಮ್ಮ ಈ ಭಾಗದಲ್ಲಿ ಇದರ ಒಂದು ಅವಶ್ಯಕತೆ ಇತ್ತು. ಅದನ್ನು ಇವತ್ತು ನಮ್ಮ ಗೋಪಾಲಕೃಷ್ಣ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಹಾಸ್ಪಿಟ್ಲ್ ಉದ್ಘಾಟನೆ ಆಗ್ತಾ ಇದೆ. ಇದರಿಂದ ಒಳ್ಳೆಯ ಸೌಲಭ್ಯ ಮತ್ತು ಎಲ್ಲ ರೀತಿಯ ಸೌಕರ್ಯಗಳು ಇದರಿಂದ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವರಿಗೆ ಶುಭವನ್ನು ಕೋರ್ತೇನೆ.
ಹೌದು, ಇದೀಗ ಅತ್ತಿಬೆಲೆಯಲ್ಲಿ ವಿ ಏಸ್ಥೆಟಿಕ್ಸ್ ದಂತ ಮತ್ತು ಚರ್ಮದ ಆಸ್ಪತ್ರೆ ಆರಂಭಗೊಂಡಿದೆ. ಈ ಒಂದು ಆಸ್ಪತ್ರೆಯಲ್ಲಿ ನುರಿತ ವೈದ್ಯರುಗಳ ತಂಡವೇ ಇದೆ ಹಾಗೂ ನಮಗೆ ಬೇಕಾಗಿರುವಂತಹ ಕೈಗೆಟುಕುವ ಬೆಲೆಯಲ್ಲಿ ಅತ್ಯುತ್ತಮವಾದಂತಹ ಚಿಕಿತ್ಸೆಯನ್ನ ನೀಡೋದಕ್ಕೆ ಈ ಒಂದು ಆಸ್ಪತ್ರೆ ಆರಂಭಗೊಂಡಿದೆ. ಈ ಒಂದು ಆಸ್ಪತ್ರೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಗಣ್ಯರು ಹೇಗೆ ಶುಭ ಕೋರಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಾನು ಅತ್ತಿಬೆಲೆ ಗ್ರಾಮದಲ್ಲಿ ಸರ್ಕಲಲ್ಲಿ ನನ್ನ ಸೊಸೆಯ ಹಾಸ್ಪಿಟ್ಲ, ಡೆಂಟಲ್ ಹಾಸ್ಪಿಟ್ಲು ಮತ್ತು ಫೇಸ್ ಸರ್ಜರಿ ಒಂದು ಆಸ್ಪತ್ರೆ ಸ್ವಲ್ಪ ಲೇಟೆಸ್ಟಾಗಿ ಹೊಸ ಮಿಷಿನ್ಗಳ ಒಳ್ಳೆ ತಂತ್ರಜ್ಞಾನಗಳಿಂದ ಉದ್ಘಾಟನೆ ಮಾಡಲಾಗಿದೆ. ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು, ವೈ ಪ್ರಕಾಶಣ್ಣವರು, ಹೊಸೂರು ಎಮ್ ಎಲ್ ಎ ಅವರು ವೈ ಪ್ರಕಾಶಣ್ಣವರು ಪ್ರಕಾಶಣ್ಣವರು ಇವರು ಆಲ್ರೆಡಿ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಮತ್ತು ಈಗಾಗಲೇ ಆನ್ the way ದಾರಿಯಲ್ಲಿ ನಮ್ಮ ಶಾಸಕರಂತ ಶಿವಣ್ಣವ್ರು ಬರ್ತಾ ಇದ್ದಾರೆ, ಮತ್ತು ತಳಿ ರಾಮಚಂದ್ರ ಎಮ್ ಎಲ್ ಎ ಅವರು ಬರ್ತಾ ಇದ್ದಾರೆ. ಇವರೆಲ್ಲ ಗಣ್ಯರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಆಸ್ಪತ್ರೆ ಉದ್ಘಾಟನೆ ಆಗಿದೆ. ಮತ್ತು ಈ ಸುತ್ತಮುತ್ತಲಿನ ಗ್ರಾಮಸ್ಥರ ಎಲ್ಲ ಪಕ್ಷದ ಜ ಲೀಡ್ರುಗಳು, ಎಲ್ಲ ಜನಾಂಗದವರು ಇವತ್ತು ಬಂದು ನಮ್ಮ ಆಸ್ಪತ್ರೆ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಅತ್ತಿಬೆಲೆಯವರು, ಸುತ್ತಮುತ್ತಲಿನ ಗ್ರಾಮಸ್ಥರು ನಾನು ನನ್ನ ಸೊಸೆಗೆ, ನನ್ನ ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಒಂದೇ ಕೇಳ್ಕೊಳ್ಳೋದು, ಈ ಆಶೀರ್ವಾದ ನಾನೇನು ಅತ್ತಿಬೆಲೆಯಲ್ಲಿ ಒಂದು ಒಳ್ಳೆತನದಲ್ಲಿ ನಡ್ಕೊಂಡು ಒಂದು ದುಡ್ಡು ಮಾಡದೆ ಏನು ನನ್ನ ಆಸ್ತಿಗಳು ಕಳ್ಕೊಂಡು ನಾನಿವತ್ತು ನನ್ನ ಮಕ್ಕಳನ್ನ ಬೆಳೆಸಿದ್ದೀನಿ. ಆ ಆಶೀರ್ವಾದ ಇದೇ ರೀತಿ ಇವತ್ತು ಏನು ಜನಗಳು ಬಂದಿದ್ದಾರೆ ಇಲ್ಲಿ ನನ್ನ ಆಸ್ಪತ್ರೆ, ನನ್ನ ಮಗನ ಸೊಸೆ ಆಸ್ಪತ್ರೆ ಉದ್ಘಾಟನೆಗೆ, ಈ ಜನಗಳ ಆಶೀರ್ವಾದ ಇದೇ ರೀತಿ ಅವ್ರಿಗೆ ಮುಂದುವರಿಲಿ ಅಂತ ನಾನು ಆ ಭಗವಂತನಲ್ಲಿ ಪಟಾಲಮ್ಮನ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನೂತನವಾಗಿ ಒಂದು ಹೊಸ ಡೆಂಟಲ್ ಕ್ಲಿನಿಕ್ ಪ್ರಾರಂಭ ಮಾಡಿದ್ದೀರಿ ಅತ್ತಿಬೆಲೆಯಲ್ಲಿ. ಇದು specialise clinic, specially maxillofacial surgery ಅಂತ ಸ್ಪೆಷಲಿಸ್ಟ್ ಆಗಿ ಸ್ಪೆಷಲೈಸ್ ಆಗಿಟ್ಟಿದ್ದೀರಿ. ಪ್ಲಸ್ ಫೇಶಿಯಲ್ ಎಸ್ಥೆಟಿಕ್ಸ್ ಕೂಡ ಇದೆ ಮತ್ತು regular advance dental care procedures, pediatric dental care, geriatric dental care ಎಲ್ಲನೂ ಇಲ್ಲಿ ಲಭ್ಯ ಆಗುತ್ತೆ. ಮತ್ತು ಇಲ್ಲಿಂದು ಸೌಕರ್ಯ ತುಂಬ ಪ್ರೀಮಿಯಮ್ ಆಗಿ ಮಾಡಿದ್ದೀರಿ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಪೇಷಂಟ್ಗೆ ಹೆಲ್ತ್ ಕಾನ್ಷಿಯಸ್ ಆಗಿಬಿಟ್ಟು better sterilization protocols, better safety ಪ್ರೋಟೋಕಾಲ್ಸ್ನ ನಾವಿಲ್ಲಿ ಅಳವಡಿಸಿದ್ದೀವಿ. ಅದು ಅದ್ರ ಜೊತೆಗೆ ನಮ್ಮಲ್ಲಿ ಎರಡು ಸ್ಕ್ರೀ ಸ್ಕೀಮ್ಸ್ ಇದ್ದಾವೆ. ಅದು ಒಂದು ಚಿಕ್ಕ ಮಕ್ಕಳಿಗೆ, ಈ ಆರ್ಫನ್ ಕಿಡ್ಸ್ಗೆ, ಮೆಂಟಲಿ ಮತ್ತು ಫಿಸಿಕಲಿ ಡಿಸೇಬಲ್ ಕಿಡ್ಸ್ಗೆ, ಮತ್ತು ಜೀರಿಯಾಟಿಕ್ ಪೇಷಂಟ್ಸ್ಗೆ, ದೊಡ್ಡವರಿಗೆ ಯಾರಿಗೆ ಫೈನಾನ್ಷಿಯಲ್ ಕ್ರೈಸಿಸ್ ಇದೆ ಅವ್ರಿಗೆ ಸಹ ಇಲ್ಲಿ ಫ್ರೀ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದೀರಿ. ಸೊ ನೀವೆಲ್ಲರೂ ಬಂದು ಇಲ್ಲಿ ನಿಮಗೆ ಕ್ಲಿನಿಕ್ ದೊಡ್ಡದಾಗಿದೆ, ಕಾಸ್ಟ್ಲಿ ಅಂತ ಅನ್ಕೋಬೇಡಿ. It is very economical, very affordable, very good treatment ಸಿಗಬೇಕು ಅಂತ, ಎಲ್ಲರಿಗೂ ಒಳ್ಳೆ ಕೇರ್ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ಕ್ಲಿನಿಕ್ ಮಾಡಿದ್ದೀರಿ. ಸೊ ನೀವು ಎಲ್ಲಿ ಅತ್ತಿಬೆಲೆ ಗ್ರಾಮಾಂತರ ಜನಗಳಿಗೆ ಎಲ್ಲರೂ ಬಂದು ಇಲ್ಲಿಂದ ಟ್ರೀಟ್ಮೆಂಟ್ ಪಡ್ಕೋಬೇಕು ಅಂತ ಬೇಡ್ಕೋತಾ ಇದ್ದೀನಿ.
ಡಾಕ್ಟರ್ ವರ್ಷ ವರ್ಷಿತಾ ಹರಿಕೃಷ್ಣ ಅವ್ರಿಗೆ ಶುಭಾಶಯಗಳು ತಿಳಿಸ್ತೀನಿ. ಏನಿವ ಈ ದಿನ doctor Varshita doctor V aesthetic smile and face clinic ಏನು ಓಪನ್ ಆಗಿದೆ. ಇಲ್ಲಿನ ಜನತೆಗೆ ಎಲ್ಲರಿಗೂ ತಿಳಿಸೋದೇನೆಂದರೆ, ತುಂಬ ಮೇಯ್ನ್ ಪ್ರೈಮ್ ಜಾಗದಲ್ಲಿ ಅತ್ತಿಬೆಲೆಯಲ್ಲಿ ಸರ್ಕಲಲ್ಲಿ ಇದು ಓಪನ್ ಆಗಿದೆ. ಇದರ ಸದುಪಯೋಗ ಪಡ್ಕೊಳ್ಳಿ ಎಲ್ಲರೂ. ಅದ್ರ ಜೊತೆ ಇದರಲ್ಲಿ ಹಲವಾರು ನಮ್ಮ ಏನು ಬಡ ಮಕ್ಕಳಿಗೆ, ಅಂಗವಿಕಲರಿಗೆಲ್ಲ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಕೊಡ್ತಿದ್ದಾರೆ ಅವರು. ಅದೇ ರೀತಿ ಅರವತ್ತು ವಯಸ್ಸು ಮೇಲ್ಪಟ್ಟ ಏಜ ಏಜ್ ಆಗಿರೋ ಅಂಥ ಹಿರಿಯರಿಗೆ ಕೂಡ ಹಲವಾರು ಯೋಜನೆಗಳು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸದುಪಯೋಗ ಪಡ್ಕೊಳ್ಬೇಕು ಅಂತಂದ್ಬಿಟ್ಟು ಕೋರ್ಕೊಳ್ತೀನಿ.
ಡಾಕ್ಟರ್ ವರ್ಷಿತಾ ಅವರು ಬಿ ಡಿ ಎಸ್ ಪದವಿ ಪಡೆದು ಮತ್ತು ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿಯಲ್ಲಿ ಮಾಸ್ಟರ್ಸ್ ಡಿಗ್ರಿಯನ್ನು ಮಾಡಿದ್ದಾರೆ. ಅವರು ಅದೇ ಅದರ ನಂತರ ಫೇಶಿಯಲ್ ಏಸ್ಥೆಟಿಕ್ಸ್ ಮತ್ತು ಕಾಸ್ಮೆಟಾಲಜಿ ಫೆಲೋಶಿಪ್ ಕೂಡ ಮಾಡಿದ್ದಾರೆ. ಇವಾಗ ಅವರು ಡಾಕ್ಟರ್ ವಿ ಏಸ್ಥೆಟಿಕ್ಸ್ ಅಂತ ನಮ್ಮ ಅತ್ತಿಬೆಲೆಯಲ್ಲಿ ಅವರ ಕ್ಲಿನಿಕ್ ಸ್ಥಾಪಿಸಿದ್ದಾರೆ. ಇಲ್ಲಿ ಎಲ್ಲ ವಿಧವಾದ ಡೆಂಟ್ ದಂತ ವೈದ್ಯಕೀಯ ಟ್ರೀಟ್ಮೆಂಟ್ಸ್ ಕೊಡ್ತಾರೆ. ಇಲ್ಲಿ ಇಲ್ಲಿ ಮ್ಯಾಕ್ಸಿಲೋಫೇಶಿಯಲ್ ಸರ್ಜರಿ, ಡೆಂಟಲ್ ಇಂಪ್ಲಾಂಟ್ಸ್ ಮತ್ತು ಫೇಶಿಯಲ್ ಏಸ್ಥೆಟಿಕ್ಸ್ ಮತ್ತು ಕೂದಲಿನ ಸಮಸ್ಯೆ ಇವೆಲ್ಲವಕ್ಕೂ ಚಿಕಿತ್ಸೆ ಇಲ್ಲಿ ದೊರೆಯುತ್ತದೆ. ಇವರ ಡಾಕ್ಟರ್ ವರ್ಷಿತಾ ಅವರ ಜೊತೆ ಒಳ್ಳೆಯ ಟೀಮ್ ಇದೆ. ಅವರು ಇದೇ ಥರ ಮುಂದೆ ಮುಂದೆ ದೊಡ್ಡದಾಗಿ ಮತ್ತೊಂದು ಕ್ಲಿನಿಕ್ ಮಾಡಲಿ ಅಂತ ಆಶಿಸ್ತಾ.
ನಮ್ಮ ನಾಯಕರಾದಂಥ ಅತ್ತಿಬೆಲೆ ಗೋಪಾಲಕೃಷ್ಣ ಅವರ ಸೊಸೆ ಮತ್ತು ಹಳೆಯವರ ನೇತೃತ್ವದಲ್ಲಿ ವಯಸ್ಟಿಕ್ಸ್ ಡೆಂಟಲ್ ಹಾಸ್ಪಿಟ್ಲು ಅತ್ತಿಬೆಲೆಯಲ್ಲಿ ಅವರ ಸ್ವಂತ ಕಟ್ಟಡದಲ್ಲಿ ಶುಭಾರಂಭ ಮಾಡಿದ್ದಾರೆ. ಅವರಿಗೆ ಇದು ಒಳ್ಳೆಯದಾಗಲಿ, ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಜನಗಳಿಗೆ ಒಳ್ಳೆ ಸೇವೆ ಕೊಡಲಿ. ಅವರು ಇನ್ನು ಅವರ ಅವರ ಜನ ಅವರ ಸೇವೆಯನ್ನು ಜನಗಳು ಹೆಚ್ಚಾಗಿ ಬಳಸ್ಕೊಂಡು ಅವರು ಚೆನ್ನಾಗಿರ್ಬೇಕು ಅಂತ ನಾನು ದೇವ ಈ ಮೂಲಕ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ.
ಆ, ಈ ದಿನ ನಮ್ಮ ಗೋಪಾಲಕೃಷ್ಣ ಮತ್ತು ಸೊಸೆ ಮತ್ತು ಮಕ್ಕಳು ಸೇರಿ ಈ ಡೆಂಟಲ್ ಹಾಸ್ಪಿಟಲ್, ಈ ಭಾಗದಲ್ಲಿ ಸುಸಜ್ಜಿತವಾದ ಡೆಂಟಲ್ ಆಸ್ಪತ್ರೆ ಯಾವುದೂ ಇರಲಿಲ್ಲ. ಇದು ತುಂಬ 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 ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಉಪಯೋಗಿಸ್ಬೇಕು.
ನೆಚ್ಚಿನ ನಾಯಕರಾದಂತಹ ಗೋಪಾಲಕೃಷ್ಣರವರ ಒಂದು ಕಾಂಪ್ಲೆಕ್ಸ್ನಲ್ಲಿ ಅವರ ಮಗ ಮತ್ತು ಸೊಸೆ ಒಂದು ಡೆಂಟಲ್ ಹಾಸ್ಪಿಟ್ಲನ್ನು ಓಪನ್ ಮಾಡಿದ್ದಾರೆ. ಅವರು ನಮ್ಮ ನಾಯಕರಾದಂಥ ಗೋಪಾಲಕೃಷ್ಣ ಮೊದಲಿಂದಲೂ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಹಾಗೆಯೇ ಇವತ್ತಿನ ದಿನ ಈ ಒಂದು ಡೆಂಟಲ್ ಹಾಸ್ಪಿಟ್ಲನ್ನು ಓಪನ್ ಮಾಡಿದ್ದಾರೆ. ಅತಿ ಕಡಿಮೆ ದರದಲ್ಲಿ ಜನಗಳಿಗೆ ಒಳ್ಳೆಯ ಒಂದು ಚಿಕಿತ್ಸೆಯನ್ನು ಕೊಡುವ ಮುಖಾಂತರ ಇನ್ನೂ ಜನಗಳಿಗೆ ಸೇವೆಯನ್ನು ಮಾಡುವಂಥ ಒಂದು ಅವಕಾಶವನ್ನು ಮಾಡಿದ್ದಾರೆ. ಜನಗಳು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಬೇಕು. ಹಾಗೆಯೇ ನಮ್ಮ ವರ್ಷಿತಾ ಮತ್ತು ಹರಿಕೃಷ್ಣರವರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ.
ಒಟ್ಟಿನಲ್ಲಿ ಇದೀಗ ಅತ್ತಿಬೆಲೆಯಲ್ಲಿ ದಂತ ಮತ್ತು ಚರ್ಮದ ಆಸ್ಪತ್ರೆ ಆರಂಭಗೊಂಡಿದೆ. ಈ ವಿ ಏಸ್ಥೆಟಿಕ್ಸ್ ಆಸ್ಪತ್ರೆಗೆ ಆಗಮಿಸಿದಂತ ಎಲ್ಲ ಗಣ್ಯರು ಕೂಡ ಶುಭ ಕೋರಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.